ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಕುಂಭಮೇಳಕ್ಕೆ ದೇಶ ವಿದೇಶದಿಂದ ಭಕ್ತರು ಆಗಮಿಸ್ತಾ ಇದ್ದಾರೆ. ಆದ್ರೆ ಕರ್ನಾಟಕದಲ್ಲೂ ಕೂಡ ಕುಂಭಮೇಳ ನಡೆಯಲಿದೆ. ಹಾಗಾದ್ರೆ ಕರುನಾಡಲ್ಲಿ ಕುಂಭಮೇಳ ಎಲ್ಲಿ ನಡೆಯುತ್ತೆ, ಏನಿದ್ರ ವಿಶೇಷ ಎಲ್ಲವನ್ನೂ ಹೇಳ್ತಾ ಹೋಗ್ತೀವಿ ಈ ಸ್ಟೋರಿ.
ಸುನಾಮಿ ಪ್ರಯಾಗ್ರಾಜ್ಗೆ ಹಿಂದೂ ಸುನಾಮಿಯೇ ಅಪ್ಪಳಿಸಿದೆ. ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ನಡೆಯುತ್ತಿರೋ ಮಹಾ ಕುಂಭಮೇಳಕ್ಕೆ ಹಿಂದೂ ಮಹಾಸಾಗರವೇ ಹರಿದು ಬರ್ತಿದೆ. triveni sangama ದಲ್ಲಿ ಕೋಟ್ಯಾಂತರ ಹಿಂದೂಗಳು ಮಿಂದೇಳುತ್ತಿದ್ದಾರೆ. ಪವಿತ್ರ ಸ್ನಾನ ಮಾಡಿ ಪುನೀತರಾಗ್ತಾ ಇದ್ದಾರೆ. ದಕ್ಷಿಣ ಭಾರತದ ಕುಂಭಮೇಳಕ್ಕೆ ದಿನಗಣನೆ ಆರಂಭ. ಕರುನಾಡಿನಲ್ಲಿ ನಡೆಯಲಿದೆ ದಕ್ಷಿಣದ ಕುಂಭಮೇಳ. ದೇಶದಲ್ಲಿ ಕುಂಭಮೇಳ ನಡೆಯೋದು ಕೇವಲ ನಾಲ್ಕೇ ನಾಲ್ಕು ಧಾರ್ಮಿಕ ಸ್ಥಳಗಳಲ್ಲಿ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್, ಉತ್ತರಾಖಂಡದ ಹರಿದ್ವಾರ, ಮಧ್ಯಪ್ರದೇಶದ ಉಜ್ಜಯಿನಿ ಹಾಗೂ ಮಹಾರಾಷ್ಟ್ರದ ನಾಸಿಕ್ನಲ್ಲಿ ಮಾತ್ರ ಕುಂಭಮೇಳ ನಡೆಯುತ್ತೆ. ಆದ್ರೆ ನಿಮಗ್ಯಾರಿಗೂ ಗೊತ್ತಿರದ ವಿಷಯ ಅಂದ್ರೆ ನಮ್ಮ ಕರುನಾಡಲ್ಲೂ ಕುಂಭಮೇಳ ನಡೆಯುತ್ತಾ ಬಂದಿದೆ ಅಂದ್ರೆ ನೀವು ನಂಬಲೇಬೇಕು. ಟಿ ನರಸೀಪುರದಲ್ಲಿ ಮೂರು ವರ್ಷಕ್ಕೊಮ್ಮೆ ಕುಂಭಮೇಳ. ಫೆಬ್ರವರಿ ಹತ್ತರಿಂದ ಹನ್ನೆರಡರವರೆಗೆ ಸಂಗಮದಲ್ಲಿ ಪವಿತ್ರ ಸ್ನಾನ. ದಕ್ಷಿಣ ಭಾರತದ ಕುಂಭಮೇಳಕ್ಕೆ ದಿನಗಣನೆ ಶುರುವಾಗಿದೆ. mysore ಜಿಲ್ಲೆ ಟಿ ನರಸೀಪುರದಲ್ಲಿ ತಿರುವಕೊಡಲಿನಲ್ಲಿ ಮೂರು ವರ್ಷಕ್ಕೊಮ್ಮೆ ದಕ್ಷಿಣ ಭಾರತದ ಕುಂಭಮೇಳ ನಡೆಯಲಿದೆ. ಈ ಬಾರಿ ಇದೇ ಫೆಬ್ರವರಿ ಹತ್ತರಿಂದ ಹನ್ನೆರಡರವರೆಗೆ ಮೂರು ದಿನಗಳ ಕಾಲ ಕುಂಭಮೇಳ ಜರುಗಲಿದೆ. ಟಿ ನರಸೀಪುರದ ತಿರುಮಕೊಡಲಿನಲ್ಲಿ ಗುಂಚ ನರಸಿಂಹಸ್ವಾಮಿ ದೇವಸ್ಥಾನವಿದೆ. ಈ ದೇಗುಲದ ಬಳಿ ಕಾವೇರಿ ಹಾಗೂ ಕಬಿನಿ ನದಿಗಳ ಸಂಗಮವಾಗುತ್ತೆ. ಇದೇ ಸಂಗಮದ ತೀರದಲ್ಲಿ ಕುಂಭಮೇಳ ಜರುಗಲಿದ್ದು ಭಕ್ತರು ಪವಿತ್ರ ಸ್ನಾನ ಮಾಡಿ ಪುನೀತರಾಗ್ತಾರೆ. ಮೂರು ವರ್ಷದ ಹಿಂದೆ ಕೋವಿಡ್ ಸೋಂಕು ಹರಡಿದ್ದ ಕಾರಣ ಸರಳವಾಗಿ ಕುಂಭಮೇಳ ನಡೆದಿತ್ತು. ಆದರೆ ಈ ಬಾರಿ ಅದ್ದೂರಿಯಾಗಿ ಕುಂಭಮೇಳ ಆಯೋಜಿಸಲು mysore ಜಿಲ್ಲಾಡಳಿತ ತೀರ್ಮಾನಿಸಿದೆ. ನದಿಯಲ್ಲಿ ಭಕ್ತರ ಪವಿತ್ರ ಸ್ನಾನಕ್ಕಾಗಿ ಐದು ಕಡೆ ಜಾಗವನ್ನ ಗುರುತಿಸಲಾಗಿದೆ. ಒಂದು ಯಾಗಶಾಲೆ ಹಾಗೂ ಆರು ಕುಟೀರಗಳ ನಿರ್ಮಾಣಕ್ಕೆ ಸಿದ್ಧತೆ ನಡೆಯುತ್ತಿದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಆದಿಚುಂಚನಗಿರಿ, ಸುತ್ತೂರು ಹಾಗೂ ತಿರುಚಿ ಮಠದ ಶ್ರೀಗಳು ಮೊದಲ ಬಾರಿಗೆ ದಕ್ಷಿಣ ಭಾರತದ ಕುಂಭಮೇಳಕ್ಕೆ ಚಾಲನೆ ನೀಡಿದರು. ಅಂದಿನಿಂದ ಇಂದಿನವರೆಗೂ ಇಲ್ಲಿ ಹನ್ನೊಂದು ಕುಂಭಮೇಳ ನಡೆದಿವೆ. ಈಗ ಇದೇ ಫೆಬ್ರವರಿ ಹತ್ತರಂದು ಹನ್ನೆರಡನೇ ಕುಂಭಮೇಳ ನಡೆಯಲಿದೆ. ಪ್ರಯಾಗ್ರಾಜ್ಗೆ ಹೋಗೋದಕ್ಕೆ ಸಾಧ್ಯವಾಗದವರು ಟಿ ನರಸೀಪುರದಲ್ಲಿ ನಡೆಯೋ ದಕ್ಷಿಣದ ಕುಂಭಮೇಳದಲ್ಲಿ ಭಾಗಿಯಾಗಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿ ಪುನೀತರಾಗಿ. ವಿನೋದ್ ಪಡುವಾರಳ್ಳಿ, mysore.
ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಕುಂಭಮೇಳಕ್ಕೆ ದೇಶ ವಿದೇಶದಿಂದ ಭಕ್ತರು ಆಗಮಿಸ್ತಾ ಇದ್ದಾರೆ. ಆದ್ರೆ ಕರ್ನಾಟಕದಲ್ಲೂ ಕೂಡ ಕುಂಭಮೇಳ ನಡೆಯಲಿದೆ. ಹಾಗಾದ್ರೆ ಕರುನಾಡಲ್ಲಿ ಕುಂಭಮೇಳ ಎಲ್ಲಿ ನಡೆಯುತ್ತೆ, ಏನಿದ್ರ ವಿಶೇಷ ಎಲ್ಲವನ್ನೂ ಹೇಳ್ತಾ ಹೋಗ್ತೀವಿ ಈ ಸ್ಟೋರಿ.
ಸುನಾಮಿ ಪ್ರಯಾಗ್ರಾಜ್ಗೆ ಹಿಂದೂ ಸುನಾಮಿಯೇ ಅಪ್ಪಳಿಸಿದೆ. ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ನಡೆಯುತ್ತಿರೋ ಮಹಾ ಕುಂಭಮೇಳಕ್ಕೆ ಹಿಂದೂ ಮಹಾಸಾಗರವೇ ಹರಿದು ಬರ್ತಿದೆ. triveni sangama ದಲ್ಲಿ ಕೋಟ್ಯಾಂತರ ಹಿಂದೂಗಳು ಮಿಂದೇಳುತ್ತಿದ್ದಾರೆ. ಪವಿತ್ರ ಸ್ನಾನ ಮಾಡಿ ಪುನೀತರಾಗ್ತಾ ಇದ್ದಾರೆ. ದಕ್ಷಿಣ ಭಾರತದ ಕುಂಭಮೇಳಕ್ಕೆ ದಿನಗಣನೆ ಆರಂಭ. ಕರುನಾಡಿನಲ್ಲಿ ನಡೆಯಲಿದೆ ದಕ್ಷಿಣದ ಕುಂಭಮೇಳ. ದೇಶದಲ್ಲಿ ಕುಂಭಮೇಳ ನಡೆಯೋದು ಕೇವಲ ನಾಲ್ಕೇ ನಾಲ್ಕು ಧಾರ್ಮಿಕ ಸ್ಥಳಗಳಲ್ಲಿ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್, ಉತ್ತರಾಖಂಡದ ಹರಿದ್ವಾರ, ಮಧ್ಯಪ್ರದೇಶದ ಉಜ್ಜಯಿನಿ ಹಾಗೂ ಮಹಾರಾಷ್ಟ್ರದ ನಾಸಿಕ್ನಲ್ಲಿ ಮಾತ್ರ ಕುಂಭಮೇಳ ನಡೆಯುತ್ತೆ. ಆದ್ರೆ ನಿಮಗ್ಯಾರಿಗೂ ಗೊತ್ತಿರದ ವಿಷಯ ಅಂದ್ರೆ ನಮ್ಮ ಕರುನಾಡಲ್ಲೂ ಕುಂಭಮೇಳ ನಡೆಯುತ್ತಾ ಬಂದಿದೆ ಅಂದ್ರೆ ನೀವು ನಂಬಲೇಬೇಕು. ಟಿ ನರಸೀಪುರದಲ್ಲಿ ಮೂರು ವರ್ಷಕ್ಕೊಮ್ಮೆ ಕುಂಭಮೇಳ. ಫೆಬ್ರವರಿ ಹತ್ತರಿಂದ ಹನ್ನೆರಡರವರೆಗೆ ಸಂಗಮದಲ್ಲಿ ಪವಿತ್ರ ಸ್ನಾನ. ದಕ್ಷಿಣ ಭಾರತದ ಕುಂಭಮೇಳಕ್ಕೆ ದಿನಗಣನೆ ಶುರುವಾಗಿದೆ. mysore ಜಿಲ್ಲೆ ಟಿ ನರಸೀಪುರದಲ್ಲಿ ತಿರುವಕೊಡಲಿನಲ್ಲಿ ಮೂರು ವರ್ಷಕ್ಕೊಮ್ಮೆ ದಕ್ಷಿಣ ಭಾರತದ ಕುಂಭಮೇಳ ನಡೆಯಲಿದೆ. ಈ ಬಾರಿ ಇದೇ ಫೆಬ್ರವರಿ ಹತ್ತರಿಂದ ಹನ್ನೆರಡರವರೆಗೆ ಮೂರು ದಿನಗಳ ಕಾಲ ಕುಂಭಮೇಳ ಜರುಗಲಿದೆ. ಟಿ ನರಸೀಪುರದ ತಿರುಮಕೊಡಲಿನಲ್ಲಿ ಗುಂಚ ನರಸಿಂಹಸ್ವಾಮಿ ದೇವಸ್ಥಾನವಿದೆ. ಈ ದೇಗುಲದ ಬಳಿ ಕಾವೇರಿ ಹಾಗೂ ಕಬಿನಿ ನದಿಗಳ ಸಂಗಮವಾಗುತ್ತೆ. ಇದೇ ಸಂಗಮದ ತೀರದಲ್ಲಿ ಕುಂಭಮೇಳ ಜರುಗಲಿದ್ದು ಭಕ್ತರು ಪವಿತ್ರ ಸ್ನಾನ ಮಾಡಿ ಪುನೀತರಾಗ್ತಾರೆ. ಮೂರು ವರ್ಷದ ಹಿಂದೆ ಕೋವಿಡ್ ಸೋಂಕು ಹರಡಿದ್ದ ಕಾರಣ ಸರಳವಾಗಿ ಕುಂಭಮೇಳ ನಡೆದಿತ್ತು. ಆದರೆ ಈ ಬಾರಿ ಅದ್ದೂರಿಯಾಗಿ ಕುಂಭಮೇಳ ಆಯೋಜಿಸಲು mysore ಜಿಲ್ಲಾಡಳಿತ ತೀರ್ಮಾನಿಸಿದೆ. ನದಿಯಲ್ಲಿ ಭಕ್ತರ ಪವಿತ್ರ ಸ್ನಾನಕ್ಕಾಗಿ ಐದು ಕಡೆ ಜಾಗವನ್ನ ಗುರುತಿಸಲಾಗಿದೆ. ಒಂದು ಯಾಗಶಾಲೆ ಹಾಗೂ ಆರು ಕುಟೀರಗಳ ನಿರ್ಮಾಣಕ್ಕೆ ಸಿದ್ಧತೆ ನಡೆಯುತ್ತಿದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಆದಿಚುಂಚನಗಿರಿ, ಸುತ್ತೂರು ಹಾಗೂ ತಿರುಚಿ ಮಠದ ಶ್ರೀಗಳು ಮೊದಲ ಬಾರಿಗೆ ದಕ್ಷಿಣ ಭಾರತದ ಕುಂಭಮೇಳಕ್ಕೆ ಚಾಲನೆ ನೀಡಿದರು. ಅಂದಿನಿಂದ ಇಂದಿನವರೆಗೂ ಇಲ್ಲಿ ಹನ್ನೊಂದು ಕುಂಭಮೇಳ ನಡೆದಿವೆ. ಈಗ ಇದೇ ಫೆಬ್ರವರಿ ಹತ್ತರಂದು ಹನ್ನೆರಡನೇ ಕುಂಭಮೇಳ ನಡೆಯಲಿದೆ. ಪ್ರಯಾಗ್ರಾಜ್ಗೆ ಹೋಗೋದಕ್ಕೆ ಸಾಧ್ಯವಾಗದವರು ಟಿ ನರಸೀಪುರದಲ್ಲಿ ನಡೆಯೋ ದಕ್ಷಿಣದ ಕುಂಭಮೇಳದಲ್ಲಿ ಭಾಗಿಯಾಗಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿ ಪುನೀತರಾಗಿ. ವಿನೋದ್ ಪಡುವಾರಳ್ಳಿ, mysore.
ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಕುಂಭಮೇಳಕ್ಕೆ ದೇಶ ವಿದೇಶದಿಂದ ಭಕ್ತರು ಆಗಮಿಸ್ತಾ ಇದ್ದಾರೆ. ಆದ್ರೆ ಕರ್ನಾಟಕದಲ್ಲೂ ಕೂಡ ಕುಂಭಮೇಳ ನಡೆಯಲಿದೆ. ಹಾಗಾದ್ರೆ ಕರುನಾಡಲ್ಲಿ ಕುಂಭಮೇಳ ಎಲ್ಲಿ ನಡೆಯುತ್ತೆ, ಏನಿದ್ರ ವಿಶೇಷ ಎಲ್ಲವನ್ನೂ ಹೇಳ್ತಾ ಹೋಗ್ತೀವಿ ಈ ಸ್ಟೋರಿ.
ಸುನಾಮಿ ಪ್ರಯಾಗ್ರಾಜ್ಗೆ ಹಿಂದೂ ಸುನಾಮಿಯೇ ಅಪ್ಪಳಿಸಿದೆ. ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ನಡೆಯುತ್ತಿರೋ ಮಹಾ ಕುಂಭಮೇಳಕ್ಕೆ ಹಿಂದೂ ಮಹಾಸಾಗರವೇ ಹರಿದು ಬರ್ತಿದೆ. triveni sangama ದಲ್ಲಿ ಕೋಟ್ಯಾಂತರ ಹಿಂದೂಗಳು ಮಿಂದೇಳುತ್ತಿದ್ದಾರೆ. ಪವಿತ್ರ ಸ್ನಾನ ಮಾಡಿ ಪುನೀತರಾಗ್ತಾ ಇದ್ದಾರೆ.
ದಕ್ಷಿಣ ಭಾರತದ ಕುಂಭಮೇಳಕ್ಕೆ ದಿನಗಣನೆ ಆರಂಭ. ಕರುನಾಡಿನಲ್ಲಿ ನಡೆಯಲಿದೆ ದಕ್ಷಿಣದ ಕುಂಭಮೇಳ. ದೇಶದಲ್ಲಿ ಕುಂಭಮೇಳ ನಡೆಯೋದು ಕೇವಲ ನಾಲ್ಕೇ ನಾಲ್ಕು ಧಾರ್ಮಿಕ ಸ್ಥಳಗಳಲ್ಲಿ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್, ಉತ್ತರಾಖಂಡದ ಹರಿದ್ವಾರ, ಮಧ್ಯಪ್ರದೇಶದ ಉಜ್ಜಯಿನಿ ಹಾಗೂ ಮಹಾರಾಷ್ಟ್ರದ ನಾಸಿಕ್ನಲ್ಲಿ ಮಾತ್ರ ಕುಂಭಮೇಳ ನಡೆಯುತ್ತೆ. ಆದ್ರೆ ನಿಮಗ್ಯಾರಿಗೂ ಗೊತ್ತಿರದ ವಿಷಯ ಅಂದ್ರೆ ನಮ್ಮ ಕರುನಾಡಲ್ಲೂ ಕುಂಭಮೇಳ ನಡೆಯುತ್ತಾ ಬಂದಿದೆ ಅಂದ್ರೆ ನೀವು ನಂಬಲೇಬೇಕು. ಟಿ ನರಸೀಪುರದಲ್ಲಿ ಮೂರು ವರ್ಷಕ್ಕೊಮ್ಮೆ ಕುಂಭಮೇಳ. ಫೆಬ್ರವರಿ ಹತ್ತರಿಂದ ಹನ್ನೆರಡರವರೆಗೆ ಸಂಗಮದಲ್ಲಿ ಪವಿತ್ರ ಸ್ನಾನ. ದಕ್ಷಿಣ ಭಾರತದ ಕುಂಭಮೇಳಕ್ಕೆ ದಿನಗಣನೆ ಶುರುವಾಗಿದೆ. mysore ಜಿಲ್ಲೆ ಟಿ ನರಸೀಪುರದಲ್ಲಿ ತಿರುವಕೊಡಲಿನಲ್ಲಿ ಮೂರು ವರ್ಷಕ್ಕೊಮ್ಮೆ ದಕ್ಷಿಣ ಭಾರತದ ಕುಂಭಮೇಳ ನಡೆಯಲಿದೆ. ಈ ಬಾರಿ ಇದೇ ಫೆಬ್ರವರಿ ಹತ್ತರಿಂದ ಹನ್ನೆರಡರವರೆಗೆ ಮೂರು ದಿನಗಳ ಕಾಲ ಕುಂಭಮೇಳ ಜರುಗಲಿದೆ. ಟಿ ನರಸೀಪುರದ ತಿರುಮಕೊಡಲಿನಲ್ಲಿ ಗುಂಚ ನರಸಿಂಹಸ್ವಾಮಿ ದೇವಸ್ಥಾನವಿದೆ. ಈ ದೇಗುಲದ ಬಳಿ ಕಾವೇರಿ ಹಾಗೂ ಕಬಿನಿ ನದಿಗಳ ಸಂಗಮವಾಗುತ್ತೆ. ಇದೇ ಸಂಗಮದ ತೀರದಲ್ಲಿ ಕುಂಭಮೇಳ ಜರುಗಲಿದ್ದು ಭಕ್ತರು ಪವಿತ್ರ ಸ್ನಾನ ಮಾಡಿ ಪುನೀತರಾಗ್ತಾರೆ. ಮೂರು ವರ್ಷದ ಹಿಂದೆ ಕೋವಿಡ್ ಸೋಂಕು ಹರಡಿದ್ದ ಕಾರಣ ಸರಳವಾಗಿ ಕುಂಭಮೇಳ ನಡೆದಿತ್ತು. ಆದರೆ ಈ ಬಾರಿ ಅದ್ದೂರಿಯಾಗಿ ಕುಂಭಮೇಳ ಆಯೋಜಿಸಲು mysore ಜಿಲ್ಲಾಡಳಿತ ತೀರ್ಮಾನಿಸಿದೆ. ನದಿಯಲ್ಲಿ ಭಕ್ತರ ಪವಿತ್ರ ಸ್ನಾನಕ್ಕಾಗಿ ಐದು ಕಡೆ ಜಾಗವನ್ನ ಗುರುತಿಸಲಾಗಿದೆ. ಒಂದು ಯಾಗಶಾಲೆ ಹಾಗೂ ಆರು ಕುಟೀರಗಳ ನಿರ್ಮಾಣಕ್ಕೆ ಸಿದ್ಧತೆ ನಡೆಯುತ್ತಿದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಆದಿಚುಂಚನಗಿರಿ, ಸುತ್ತೂರು ಹಾಗೂ ತಿರುಚಿ ಮಠದ ಶ್ರೀಗಳು ಮೊದಲ ಬಾರಿಗೆ ದಕ್ಷಿಣ ಭಾರತದ ಕುಂಭಮೇಳಕ್ಕೆ ಚಾಲನೆ ನೀಡಿದರು. ಅಂದಿನಿಂದ ಇಂದಿನವರೆಗೂ ಇಲ್ಲಿ ಹನ್ನೊಂದು ಕುಂಭಮೇಳ ನಡೆದಿವೆ. ಈಗ ಇದೇ ಫೆಬ್ರವರಿ ಹತ್ತರಂದು ಹನ್ನೆರಡನೇ ಕುಂಭಮೇಳ ನಡೆಯಲಿದೆ. ಪ್ರಯಾಗ್ರಾಜ್ಗೆ ಹೋಗೋದಕ್ಕೆ ಸಾಧ್ಯವಾಗದವರು ಟಿ ನರಸೀಪುರದಲ್ಲಿ ನಡೆಯೋ ದಕ್ಷಿಣದ ಕುಂಭಮೇಳದಲ್ಲಿ ಭಾಗಿಯಾಗಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿ ಪುನೀತರಾಗಿ. ವಿನೋದ್ ಪಡುವಾರಳ್ಳಿ, mysore.
ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ